Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಅಶ್ವಿನಿ ಹತ್ರ ಬಂದು ಶ್ರವಣ ಯಾಕೆ ಬಂದಿದ್ದ ಅಂತ ಕೇಳಿದಾಗ ನಿಮಗೆ ಭಯ ಶುರುವಾಗುತ್ತೆ. ಅವ್ರು ಕೂಡ ಭಯನ ತೋರಿಸ್ಕೊಳ್ದೆ, ಏನು ಮೇಡಮ್ ನೀವು ತಂದೆಗೆ ಮಗಳ ಜೊತೆ ಮಾತಾಡೋದಕ್ಕೆ ಏನಾದರೂ ಕಾರಣ ಬೇಕಾ? ಹಾಗೆ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ರು ಅಷ್ಟೇ ಅಂತ ಅಶ್ವಿನಿ ಹೇಳ್ತಾಳೆ. ಅಶ್ವಿನಿ ಸುಳ್ಳು ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಸರಿ ಆಯ್ತು, ಹೊರಗಡೆ ಹೋಗ್ಬೇಕು, ಬೇಗ ರೆಡಿ ಆಗು ಅಂತ ದೇವಯಾನಿ ಹೇಳ್ತಾಳೆ. ಆಯ್ತು, ಆದ್ರೆ ಎಲ್ಲಿಗೆ ಮೇಡಮ್ ಅಂತ ಅಶ್ವಿನಿ ಕೇಳ್ತಾಳೆ. ಮನೆಗೆ ಹೋಗ್ಬೇಕು, ರೆಡಿ ಆಗು ಅಂತ ದೇವಯಾನಿ ಹೇಳ್ತಾರೆ. ಅಲ್ಲ ಮೇಡಮ್, ಈ ಸಮಯದಲ್ಲಿ ರಾಣ ಮನೆಗ ಯಾಕೆ ಮೇಡಮ್ ಅಂತ ಕೇಳಿದಾಗ, ನಾನು ನಿನಗೆ ಹೋಗೋ ದಾರಿಲಿ ಆ ವಿಷಯನ ಹೇಳ್ತೀನಿ, ಬೇಗ ರೆಡಿ ಆಗು ಅಂತೇಳಿ ಇಬ್ರು ಅಲ್ಲಿಂದ ಹೊರಡ್ತಾರೆ. ಸ್ಟೇಷನ್ ನಲ್ಲಿ ಸತ್ಯಣ್ಣ ಮತ್ತೆ ಅಜಿತ್ ಭೂಮಿ ಟೀ ತಗೊಂಡ್ಬರ್ತಾಳೆ ಅಂತ ಕಾಯ್ತಾ ಇರ್ತಾರೆ. ಸತ್ಯಣ್ಣ, ಈಗ ಭೂಮಿ ಬಂದ ತಕ್ಷಣ ಅರೆಸ್ಟ್ ಮಾಡ್ಬಿಡ್ತೀನಿ ಅಜಿತ್ ಹೇಳ್ದಾಗ, ಹೇಳ್ತಾ ಇದೀಯ ನೀನು ಅಂತ ಸತ್ಯಣ್ಣ ಕೇಳ್ತಾರೆ. ಭೂಮಿ ಕೋಪನ ಅರೆಸ್ಟ್ ಮಾಡ್ತೀನಿ, ಅವಳನ್ನ ಹೇಗೆ ನಾರ್ಮಲ್ ಆಗಿರೋ ತರ ಮಾಡ್ತೀನಿ ನೋಡ್ತಾ ಇರಿ. ಇದು ನನ್ನ ಸ್ಟೇಷನ್, ನನ್ನ ಸ್ಟೇಷನ್ ಒಳಗಡೆ ಬಂದಾಗ ನಾನು ಹೇಳ್ದಾಗೆ ಕೇಳಲೇಬೇಕು ಅಜಿತ್ ಹೇಳ್ತಿರುವಾಗ ಅಲ್ಲಿಗೆ ಲಕ್ಷ್ಮಿಯವರು ಟೀ ತಗೊಂಡ್ಬರ್ತಾರೆ. ಟೀ ತಗೊಂಬಂದ್ರ ಅಂತ ಅಜಿತ್ ಕೇಳ್ತಾನೆ. ಯಾಕೆ ಸಾಹೇಬ್ರೆ ಏನಾಯ್ತು ಕೇಳಿದಾಗ, ಅಲ್ಲ ಭೂಮಿ ತಾನೇ ಇಷ್ಟು ದಿನ ನಮಗೆ ಟೀ ತಂದು ಕೊಡ್ತಾ ಇದ್ದಿದ್ದು, ಅದಕ್ಕೆ ನೀವಾ ಅಂತ ಕೇಳಿದೆ ಅಷ್ಟೇ. ಭೂಮಿ ಯಾಕೋ ಬಂದಾಗಿಂದ ಬೇಜಾರಲ್ಲಿದ್ದಾಳೆ ಸಾಹೇಬ್ರೆ, ಯಾವಾಗಲೂ ಸಪ್ಪೆಯಾಗಿ ಕೂತ್ಕೊಂಡಿರ್ತಾಳೆ. ಏನಾಯ್ತು ಅಂತ ವಿಚಾರಿಸಿದ್ರೆ ಅವಳು ಏನೇ ಮಾತಾಡ್ತಾ ಇಲ್ಲ. ಸಾಹೇಬ್ರೆ ಮನೇಲೇನಾದರೂ ಭೂಮಿಗೆ ಏನಾದರೂ ಆಯ್ತಾ, ಯಾರಾದರೂ ಏನಾದರೂ ಅಂದ್ರ ಅಂತ ಲಕ್ಷ್ಮಕ್ಕ ಕೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅಜಿತ್ ಏನು ಹೇಳೋದಿಲ್ಲ, ಸುಮ್ಮನೆ ಇರ್ತಾನೆ. ಆಗ ಸತ್ಯಣ್ಣ, ಲಕ್ಷ್ಮಕ್ಕ ನಿಮಗೆ ಆ ವಿಷಯ ಎಲ್ಲ ಆಮೇಲೆ ಹೇಳ್ತೀನಿ, ನೀವು ಇನ್ನು ಹೊರಡಿ ಅಂತ ಸತ್ಯಣ್ಣ ಹೇಳ್ತಾರೆ. ಆಗ ಏನು ಸತ್ಯಣ್ಣ ಇದು, ಈ ಹೆಂಗಸರು ಎಷ್ಟಾದರೂ ಮಾತಾಡಿದ್ರು ತಡ್ಕೋಬೋದು, ಆದರೆ ಈ ಸೈಲೆಂಟಾಗಿದ್ರೆ ತಡ್ಕೊಳಕ್ಕಾಗಲ್ಲ. ಭೂಮಿನೂ ಹಾಗೆ ಬಾಯಿ ಬಡ್ಕಿ ಥರ ವಟ ವಟ ಅಂತಿದ್ರೆ ತಡ್ಕೋಬೋದು, ಆದರೆ ಅವಳು ಈ ಥರ ಸೈಲೆಂಟಾಗಿದ್ರೆ ನನ್ನ ಕೈಲಿ ತಡೆಯೋಕ್ಕಾಗಲ್ಲ, ಏನೋ ಒಂಥರ ಒದ್ದಾಟ ಸಂಕಟ ಆಗ್ತೈತೆ ಅಂತ ಅಜಿತ್ ಹೇಳ್ದಾಗ, ಅದನ್ನೇ ಅದನ್ನೇ ಕಣೋ ಪ್ರೀತಿ ಅಂತ ಹೇಳೋದು ಅಂತ ಸತ್ಯಣ್ಣ ಹೇಳ್ದಾಗ, ಅಲ್ಲೇ ಇರೋ ಒಂದು ವಸ್ತುವಿನಿಂದ ಅಜಿತ್ ಹೊಡೆಯಕ್ಕಂತ ಹೋಗ್ತಾನೆ. ಆಯ್ತಪ್ಪ, ಕೂಲ್ ಕೂಲ್, ಸಮಾಧಾನ ಮಾಡ್ಕೋ ಅಂತ ಸತ್ಯಣ್ಣ ಹೇಳ್ತಾರೆ. ತರ ಸತ್ಯಣ್ಣ, ಹೆಣ್ಮಕ್ಳನ್ನ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ಕಣೋ, ಭೂಮಿನ ಶಾಪಿಂಗ್ ಕರ್ಕೊಂಡೋಗು, ಭೂಮಿ ಮನಸ್ಸು ಕರಗಿಸೋದು ಹೆಂಗೆ ಅಂತ ನಿನಗೆ ಗೊತ್ತಿಲ್ವಾ? ಶಾಪಿಂಗ್ ಹೋದ್ಮೇಲೆ ಎಲ್ಲಾನು ಮರ್ತ್ ಬಿಡ್ತಾರೆ, ಶಾಪಿಂಗಿಗಿಂತ ಹೆಣ್ಮಕ್ಳಿಗೆ ಬೇರೆ ಯಾವುದು ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಸ್ಟೇಷನ್ ಇಂದ ಹೊರಗಡೆ ಬರ್ತಾನೆ. ಮುನಿಸ್ಕೊಂಡು ಕೂತಿರೋದ್ ನೋಡಿ, ಏಯ್ ಏನು ನಿಮ್ಮ ಅಮ್ಮನ ಬಗ್ಗೆ ಒಂದ್ ಮಾತಾಡಿರೋದಕ್ಕೆ ಬಿಸಿಲಲ್ಲಿ ಕೂತ್ಕೊಂಡು ಸತ್ಯಾಗ್ರಹ ಮಾಡ್ತಿದ್ಯಾ? ಮುಂಚೆನೆ ಮಂಡ್ಯದಲ್ಲಿ ಬಿಸಿಲು ಜಾಸ್ತಿ, ನೀನು ಕೂಡ ಹೀಗೆ ಕೋಪ ಮಾಡ್ಕೊಂಡು ಈ ತರ ಕೂತ್ಕೊಂಡ್ರೆ ಬಿಸಿಲಿನ ತಾಪ ಜಾಸ್ತಿ ಆಗುತ್ತೆ, ಅದನ್ನ ನಮ್ಮ ಕೈಲಿ ತಡೆಯೋಕ್ಕಾಗಲ್ಲ, ಶಾಪಿಂಗ್ ಹೋಗೋಣ, ನೀನ್ ಏನ್ ಕೇಳ್ತೀಯ ಅದನ್ನ ಕೊಡಿಸ್ತೀನಿ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಏನು ಮಾತಾಡೋದೇ ಇಲ್ಲ. ಏಯ್ ಬಾರೆ ಶಾಪಿಂಗ್ ಹೋಗೋಣ, ಏಯ್ ಬಾ ಅಂತ ಕರಿತಾ ಇರ್ತಾನೆ. ಆಗ ಭೂಮಿ, ಸಾಹೇಬ್ರೆ ಏನ್ ನೀವು, ನೀವೇನ್ ಪೊಲೀಸಾ ಅಥವಾ ಗೂಂಡನಾ, ಗೂಂಡ ತರ ಏಯ್ ಏಯ್ ಅಂತ ಕರಿತೀರಲ್ಲ, ಎಲ್ಲಿಗೂ ಬರೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಏನ್ ಬರ್ತೀಯೋ ಇಲ್ಲ ಅಂತ ಅಜಿತ್ ಕೇಳಿದಾಗ, ನೀವೇನಂದ್ರು ನಾನು ಬರೋದಿಲ್ಲ ಅಂತ ಭೂಮಿ ಆಟ ಮಾಡ್ತಾಳೆ. ಅಲ್ಲೇ ಇರೋ ಸೈಕಲ್ನ ಅಜಿತ್ ಎತ್ತಿಡ್ಕೊಂತಾನೆ. ಆಗ ಭೂಮಿ, ಸಾಹೇಬ್ರೆ ನನ್ನ ಸೈಕಲ್ಲು, ಬರ್ತೀಯೋ ಇಲ್ಲ ಅಂತ ಅಜಿತ್ ಕೇಳ್ತಾನೆ. ಆದ್ರೂ ನಾನು ಬರಲ್ಲ ಅಂದಾಗ, ನನಗೆ ಇದನ್ನ ಎತ್ತಿ ಎಸಿತೀನಿ ಅಂತ ಅಜಿತ್ ಹೇಳ್ತಾನೆ. ದಮ್ಮಿದ್ರೆ ಎಸಿರಿ ನೋಡೋಣ ಅಂತ ಭೂಮಿ ಹೇಳ್ತಾಳೆ. ಇಲ್ಲಿ ಇಟ್ಟಿದ್ರೇನೆ ಯಾರು ತೊಗೊಂಡೋಗಲ್ಲ, ಇನ್ನು ಬಿಸಾಕಿದ್ರೆ ಯಾರಾದರೂ ತೊಗೊಂಡೋಗ್ತಾರಾ? ನೀನು ಈಗ ಶಾಪಿಂಗಿಗೆ ಬರಲಿಲ್ಲ ಅಂದರೆ ಇಡೀ ಮಂಡ್ಯಕ್ಕೆ ಬ್ಯಾರಿಕೇಡ್ ಹಾಕ್ತೀನಿ, ನಿನ್ನ ಮನೆಗೂ ಹೋಗ್ಬಾರ್ದು, ಆ ರೀತಿ ಮಾಡ್ತೀನಿ. ಏನೋ ಮಿಸ್ ಆಗಿ ನಿಮ್ಮ ಅಮ್ಮನ ಬಗ್ಗೆ ಮಾತಾಡಿದೆ ಅಂತ ಇಷ್ಟೆಲ್ಲ ಕೋಪ ಮಾಡ್ಕೊಳ್ಳೋದಾ ಅಂತ ಹೇಳಿದಾಗ, ಮತ್ತೆ ನಮ್ಮಮ್ಮನ ಬಗ್ಗೆನೇ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ಕೇಳಿಕೊಂಡು ನಾನು ಹೇಗೆ ಸುಮ್ಮನಿರಲಿ, ನಾನು ಮಾತ್ರ ಬರೋದಿಲ್ಲ ಅಂತ ಭೂಮಿ ಆಟ ಹಿಡಿತಾಳೆ. ಆಗ ಭೂಮಿ ಪಕ್ಕ ಕೂತ್ಕೊಂಡು ನಿನ್ನ ಏನು ಬರ್ತೀಯಾ ಇಲ್ವಾ ಅಂತ ಅಜಿತ್ ಕೇಳ್ತಾನೆ. ಏನು ಸಾಹೇಬ್ರೆ ನೀವು ಇಷ್ಟು ಕೆಟ್ಟದಾಗೆಲ್ಲ ಮಾತಾಡ್ಕೊಂಡು? ಭೂಮಿ ಹೇಳ್ದಾಗ ಈಗ ನೀನು ಬರಲಿಲ್ಲ ಅಂದರೆ ಇನ್ನೂ ಕೆಟ್ಟ ಕೆಟ್ಟ ಪದಗಳು ಬರುತ್ತೆ ಅಂತ ಅಜಿತ್ ಹೇಳ್ತಾನೆ. ನಂತರ ಗಾಬರಿಯಿಂದ ಭೂಮಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ದೇವಯಾನಿ ಮತ್ತೆ ಅಶ್ವಿನಿ ರಾಣ ಮನೆಗೆ ಬಂದಿರ್ತಾರೆ. ಸಾಕ್ಷಿ, ನಾನು ಕಣ್ಣಾಕಿದ್ಮೇಲೆ ಅದು ನನಗೆ ಬೇಕೇ ಬೇಕು, ಅದು ನನ್ನ ಜಾಗ ಅಂತ ಫೋನಲ್ಲಿ ಮಾತಾಡ್ತಾ ನಂತರ ಫೋನ್ ಕಟ್ ಮಾಡ್ತಾಳೆ. ಆಗ ರಾಣ ಏನು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಅಂತ ದೇವಯಾನಿ ಹೇಳ್ತಾಳೆ. ನಮ್ಮದು twenty four into bar seven, ಆದರೆ ಎಲ್ಲದಕ್ಕೂ ಚಾರ್ಜ್ ಆಗುತ್ತೆ ಸಾಕ್ಷಿ ಹೇಳ್ತಾಳೆ. ಆದರೆ ನನಗೆ ಇವಾಗ ಬೇಕಾಗಿರೋದು ಅಜಿತ್ ಬಗ್ಗೆ ಸಹಾಯ ಬೇಕು ಅಂತ ಕೇಳಿದಾಗ ಅಜಿತ್ನ ಮುಗಿಸ್ಬಿಡ್ಬೇಕಂತ ರಾಣ ಕೇಳ್ತಾನೆ. ಅಯ್ಯಯ್ಯೋ, ನದಿ ಕೇಸ್ ಆದ್ಮೇಲಿಂದ ಅಜಿತ್ ನನ್ನ ಬಗ್ಗೆ ಕೆನೆ ಕಳ್ಕೊಂಡ್ಬಿಟ್ಟಿದ್ದಾನೆ, ಹಾಗಾಗಿ ಯಾವುದೇ ಪೊಲೀಸ್ ಸ್ಟೇಷನ್ ವಿಷಯನ ಮನೇಲಿ ಮಾತಾಡೋದಿಲ್ಲ. ವೀರಣ್ಣನ ಕೇಸು ಎಲ್ಲಿವರೆಗೂ ಬಂದಿದೆ ಅಂತ ಡೀಟೇಲ್ಸ್ ಎಲ್ಲ ನನಗೆ ಬೇಕು ಅಂತ ಹೇಳ್ದಾಗ, ಅಯ್ಯೋ ನಿಮ್ಮ ಪಕ್ಕನೇ ಅಶ್ವಿನಿ ಅಂತ ಮಹಾ ಕಿಲಾಡಿ ಹಿಡ್ಕೊಂಡು ಮಾತ್ರ ಸಹಾಯ ಕೇಳ್ಕೊಂಡು ಬಂದಿದ್ದೀರಲ್ಲ ಅಂತ ಹೇಳ್ದಾಗ, ಅಶ್ವಿನಿಗೆ ಬೇರೆ ಒಂದು ಕೆಲಸ ವಹಿಸಿದ್ದೀನಿ, ಹಾಗಾಗಿ ಈ ಸಹಾಯ ನಿಮ್ಮಿಂದ ಆಗ್ಬೇಕಾಗಿದೆ ದೇವಯಾನಿ ಹೇಳ್ತಾಳೆ. ಸರಿ ಆಯ್ತು, ನಿಮ್ಮ ಅಜಿತ್ ಫ್ರೆಂಡ್ ಸರ್ಕಲ್ ಡೀಟೇಲ್ಸ್ ಎಲ್ಲ ನನಗೆ ಕೊಡಿ ಅಂತ ಸಾಕ್ಷಿ ಕೇಳ್ತಾಳೆ. ಆಗ ದೇವಯಾನಿ ಎಲ್ಲರ ಡೀಟೇಲ್ಸು ಕೊಡ್ತಾಳೆ. ಆಗ ಎಲ್ಲ ಡೀಟೇಲ್ಸು ನೋಡಿ ಈ ಸತ್ಯ ಅಂದ್ರೆ ಆ ಸಾಹಿತ್ಯನ ಅಣ್ಣ ಅಲ್ವಾ ಅಂತ ಸಾಕ್ಷಿ ಕೇಳ್ತಾಳೆ. ವಿಷಯ ನಿಮಗೆ ಗೊತ್ತು ಅಂತ ಅಶ್ವಿನಿ ಕೇಳಿದಾಗ, ಈ ವಿಷಯ ನನಗೆಲ್ಲಾನು ಗೊತ್ತು, ಇನ್ ಮುಂದೆ ಈ ಕೆಲಸ ನನಗೆ ಪರ್ಸನಲ್ ರಿವೆಂಜ್ ಆಗಿರುತ್ತೆ, ನಾನೊಂದ್ ಸ್ವಲ್ಪ ಪರ್ಸನಲ್ ರಿವೆಂಜ್ ತಗೋಬೇಕಾಗಿದೆ, ಇನ್ ನಿಮ್ ಕೆಲಸ ಆಯ್ತು ಅಂತ ಅನ್ಕೊಳ್ಳಿ ಸಾಕ್ಷಿ ಹೇಳ್ತಾಳೆ. Thank you ಅಂತ ಹೇಳ್ಬಿಟ್ಟು ಅಶ್ವಿನಿ ಮತ್ತೆ ದೇವಯಾನಿ ಅಲ್ಲಿಂದ ಹೊರಟು ಬರ್ತಾರೆ. ಮನೆಗೆ ಬಂದು ಕೂತ್ಕೊಂಡಾಗ ಅಲ್ಲಿಗೆ ಅಜ್ಜಿ ಬಂದ್ಬಿಟ್ಟು, ದೇವಯಾನಿ ಸುಸ್ತಾಗ್ತಾ ಇದೆ, ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೇಳಿದ್ದೆ, ಏನಂದ್ರು ಅಂತ ಕೇಳ್ತಾರೆ. ಅದು ಅತ್ತೆ ತುಂಬಾನೇ ಸ್ಟ್ರೆಸ್ ಮಾಡ್ಕೊಂತೀನಂತೆ, ಅಂಜು ಇಲ್ವಲ್ಲ ಅವಳ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಸ್ಟ್ರೆಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಡಾಕ್ಟರ್ ಹೇಳಿದ್ರು ಅಂತ ದೇವಯಾನಿ ಹೇಳ್ತಾಳೆ. ಹಿಂಗೊಂದ್ ಸ್ವಲ್ಪ ಜ್ಯೂಸ್ ತಂದು ಕೊಡ್ತೀನಿ ಅಂತ ಸಂಗೀತ ಅವರು ಅಡುಗೆ ಮನೆಗೆ ಹೋಗ್ತಾರೆ. ಅಶ್ವಿನಿ ಹೋಗಿದ್ದು ಮನೆ ಆಳ್ ಕೆಲ್ಸಕ್ಕೆ ಇಲ್ಲಿ ಬಂದು ಬಿಲ್ಡಪ್ ಕೊಡ್ತಾ ಇರೋದು ನೋಡಿದ್ರೆ ಅಯ್ಯೋ ಪಾಪ ಅನ್ಬೇಕು ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಟೈಮಿಗಲ್ಲಿಗೆ ಅಜಿತ್ ಮತ್ತೆ ಭೂಮಿ ಬರ್ತಾರೆ. ಭೂಮಿ ಅಜಿತ್ನ ನೋಡಿ ಕ್ಯಾರೆ ಎಂದೇ ಹೋಗ್ಬಿಡ್ತಾಳೆ. ಅಯ್ಯೋ ಇವಳನ್ನು ಶಾಪಿಂಗ್ ಎಲ್ಲ ಕರ್ಕೊಂಡೋಗಿ ಇವಳ ಕೋಪ ಕಡಿಮೆ ಮಾಡೋಣ ಅಂದ್ರೆ ಇವಳ ಕೋಪ ಒಂದ್ ಪರ್ಸೆಂಟು ಕಡಿಮೆ ಆಗಿಲ್ವಲ್ಲ ಮನ್ಸಲ್ಲೇ ಅನ್ಕೊಂಡು ಹೇಗಾದ್ರೂ ಮಾಡಿ ಇವಳ ಕೋಪ ಕಡಿಮೆ ಮಾಡ್ಬೇಕು, ಎದುರಿಗೆ ಇವಳ ಮನ್ಸನ್ನ ಕರಗಿಸ್ಬೇಕು ಅಂತ ಅಜಿತ್ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾನೆ. ದೇವಯಾನಿ ಹತ್ರ ಬಂದು ಯಾಕಮ್ಮ ಏನಾಯ್ತು ಅಂತ ಕೇಳ್ತಾಳೆ ಭೂಮಿ. ಇಲ್ಲ ಪುಟ್ಟಿ, ಆಸ್ಪತ್ರೆಗೆ ಹೋಗಿ ಬಂದೆ, ಅದಕ್ಕೆ ನಿಮಗೆ ಹಣ್ಣು ಜ್ಯೂಸ್ ಏನಾದ್ರೂ ತಂದ್ಕೊಡ್ಲಾ ಅಂತ ಭೂಮಿ ಕೇಳ್ತಾಳೆ. ಬೇಡಮ್ಮ, ನಿಮ್ಮ ಅತ್ತೆ ತರಕ್ ಹೋಗಿದ್ದಾರೆ ಸಂಗೀತ ಅಂತ ದೇವಯಾನಿ ಹೇಳ್ತಾರೆ. ಟೈಮಿಗೆ ಸರಿಯಾಗಿ ಅಜಿತ್ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಯ್ಯೋ ಕಣ್ಣು ಕಣ್ಣಿಗೆ ಧೂಳ್ ಬಿತ್ತು ಅಂತ ಭೂಮಿ ಓಡೋಗಿ ಕಣ್ಣಿಗೆ ಉಫ್ ಉಫ್ ಅಂತ ಊಗ್ತಾ ಇರ್ತಾಳೆ. ಸಂಗೀತ ಅಲ್ಲಿಗೆ ಬಂದು, ಏನೋ ನೀನು ಕಣ್ಣಿಗೆ ಒಂದ್ ಸ್ವಲ್ಪ ಧೂಳ್ ಬಿದ್ರೆ ಏನೋ ಆಗಿರೋ ತರ ಕೂಗ್ತೀಯಾ, ಚಿಕ್ಕ ಮಕ್ಕಳ ತರ ಹುಡುಗಾಟ ಆಡ್ತೀಯಾ ಅಜಿತ್ಗೆ ಬೈದು ದೇವಯಾನಿಗೆ ಸಂಗೀತ ಜ್ಯೂಸ್ ಕೊಡ್ತಾಳೆ. ಅಜಿತ್, ಆಹಾ ಚಿನ್ನ, ಕಣ್ಣಲ್ಲಿ ಊದಿಸ್ಕೊಳ್ಳೋದ್ರಲ್ಲೂ ಇಷ್ಟೊಂದು ಮಜಾ ಇದೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ.
ಅಜಿತ್ ಹೇಳ್ತಿರುವಾಗ ಕೇಳಿಸ್ಕೊಂಡು ಆವಾಗ ಭೂಮಿಗೆ ಗೊತ್ತಾಗುತ್ತೆ, ಓ ಅಜಿತ್ ನಾಟಕ ಮಾಡ್ತಾ ಇದ್ದೆ ಇಷ್ಟೋ ತನಕ ಅಂತ. ಅಶ್ವಿನಿ ಅವರೇ, ನನ್ಗೊಂದ್ ಸ್ವಲ್ಪ ತಲೆನೋಯ್ತಾ ಇದೆ, ಅಜಿತ್ ಅವ್ರ ಕಣ್ಣಿಗೆ ಧೂಳ್ ಬೀಳ್ತಿ ಧೂಳ್ ಬಿದ್ದಿದೆಯಂತೆ, ಅದೊಂದ್ ಸ್ವಲ್ಪ ತೆಗಿತೀರಾ ಅಂತ ಹೇಳ್ಬಿಟ್ಟು ಭೂಮಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಅಶ್ವಿನಿ ಖುಷಿಯಿಂದ ಅಜಿತ್ ಹತ್ರ ಬರ್ತಾಳೆ. ಆಗ ಅಜಿತ್, ಚಿನ್ನ ನೀನು ಊದಿದ ತಕ್ಷಣ ನನ್ ಕಣ್ಣು ಸರಿ ಹೋಯ್ತು, ಬಂದು ಇರು ಚಿನ್ನ ಹೇಳಿ ಅಜಿತ್ ಅಲ್ಲಿಂದ ಹೊರಟೋಗ್ತಾನೆ. ಅಶ್ವಿನಿ ಕೋಪ ಮಾಡ್ಕೊಂಬಂದು ಮತ್ತೆ ಸೋಫಾದ ಮೇಲೆ ಕೂರ್ತಾಳೆ. ಅಜಿತ್ ರೂಮಿಗೆ ಬಂದು, ಹೋಗಿ ಹೋಗಿ ನೀನು ಅಶ್ವಿನಿಗೆ ಹೇಳಿ ಬಂದಿದ್ಯಲ್ಲ, ಅವಳು ಸಿಕ್ಕಿದ್ದೆ ಚಾನ್ಸು ಅನ್ಕೊಂಡು ಹೂ ಉಫ್ ಮಾಡಕ್ಕೆ ಎಷ್ಟು ಜೋರಾಗಿ ಓಡ್ ಬರ್ತಾಳೆ ಗೊತ್ತಾ ಅಜಿತ್ ಹೇಳ್ದಾಗ, ಊದಿಸ್ಕೋಬೇಕಿತ್ತು ಸಾಹೇಬ್ರೆ, ತುಂಬಾ ಪ್ರೀತಿಯಿಂದ ಊತಿದ್ಲು ಅವಳು, ನಿಮ್ ಕಣ್ಣಲ್ಲಿರೋ ಕೊಳೆ ಹಾಗೂ ನಿಮ್ ಮನ್ಸಲ್ಲಿರೋ ಕೊಳೆ ಎಲ್ಲ ಕ್ಲೀನಾಗಿ ಊದಿ ತೆಗಿಯೋಳು. ಸರಿ ಬಿಡು, ನಾನು ಒಂದೇ ಒಂದು ಮಿಸ್ ಆಗಿ ಒಂದು ಮಾತಾಡಿದ್ದಕ್ಕೆ ನಿಮ್ಮ ಅಮ್ಮನ ಬಗ್ಗೆ ಎಷ್ಟೊಂದು ಕೋಪ ಮಾಡ್ಕೊಂತೀಯ, ಅಮ್ಮನ ಬಗ್ಗೆ ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು, ಕ್ಷಮಿಸ್ಬಿಡು ಅಂತ ಅಜಿತ್ ಕೇಳ್ತಾನೆ. ಸಾಹೇಬ್ರೆ, ಮನ್ಸಿಗೆ ನಾಟಿರೋ ಮಾತುಗಳು ಮನ್ಸ್ ಮನ್ಸಿಂದ ಅಷ್ಟು ಬೇಗ ಹೋಗೋದಿಲ್ಲ ಹೇಳ್ಬಿಟ್ಟು ಅಲ್ಲಿಂದ ಹೋಗಕ್ಕೆ ಅಂತ ಭೂಮಿ ನೋಡ್ತಾಳೆ. ಹೋಗ್ತಾ ಇದೀಯಾ ಅಂತ ಅಜಿತ್ ಕೇಳ್ತಾನೆ. ತುಂಬಿಸ್ಕೊಂಬರ್ತೀನಿ ಸಾಹೇಬ್ರೆ ಅಂತ ಹೇಳಿ ಹೋಗಿ ಭೂಮಿ ನೀರು ತುಂಬಿಸ್ಕೊಂಬರ್ತಾಳೆ. ಬಾಗ್ಲನ್ನ ಕ್ಲೋಸ್ ಮಾಡ್ಬಿಟ್ಟು ಚಾಪೆ ಹಾಸ್ಕೊಂಡು ಕೆಳಗಡೆ ಮಲ್ಕೊಂತಾನೆ ಮಲ್ಕೊಂತಾಳೆ ಭೂಮಿ. ಈ ಕಡೆ ಮೇಲ್ಗಡೆ ಮಂಚದ ಮೇಲೆ ಅಜಿತ್ ಮಲ್ಕೊಂತಾನೆ. ಈ ಕಡೆ ಅಪೇಕ್ಷನ್ಗೆ ರಾಮ್ ಚಾಕ್ಲೇಟ್ ತಂದು ಕೊಡ್ತಾರೆ. ಅಕ್ಕಪ್ಪ, ಇಷ್ಟೊಂದು ಚಿಕ್ಕ ಚಾಕ್ಲೇಟ್ ತಂದು ಕೊಟ್ಟಿದೀಯಾ, ಮಗಳು ದೊಡ್ಡೋಳಾಗಿದ್ದಾಳೆ, ಅವಳಿಗೆ ದೊಡ್ಡ ಚಾಕ್ಲೇಟ್ ತಂದು ಕೊಡ್ಬೇಕು. ಅಪೇಕ್ಷೆ ಹೇಳ್ತಾಳೆ, ದೊಡ್ಡ ಚಾಕ್ಲೇಟ್ ತಿಂದ್ರೆ ಅಲ್ಲಿ ಉಳ್ಕಾಗುತ್ತೆ, ಚಿಕ್ಕದೇ ತಿನ್ಬೇಕು. ಹೌದಪ್ಪ, ಯಾವ ಖುಷಿಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದೀರಾ ಅಂತ ಅಪೇಕ್ಷೆ ಕೇಳ್ತಾಳೆ. ಅದು ಇವತ್ತು ರಾಣ ಅಮೌಂಟ್ನೆಲ್ಲ ನನ್ನ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ದ, ಇವತ್ತು ನಮ್ಮ ಪ್ರೊಡಕ್ಷನ್ ಶುರುವಾಗಿದೆ ಅದಕ್ಕೆ ಅಂತ ರಾಮ್ ಹೇಳ್ತಾರೆ. ಮಗಳು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸಂಗೀತ ಬಂದು ಅದನ್ನ ಕೇಳಿಸ್ಕೊಂಡು ಹಾಗೆ ಇರ್ತಾರೆ. ನನ್ನ ಬಿಸ್ನೆಸ್ ಡೆವಲಪ್ ಆಗ್ತಾ ಇದೆ ಅಂತ ಕೇಳಿ ನಿನಗೆ ಖುಷಿ ಆಗ್ಲಿಲ್ವಾ ಸಂಗೀತ ಅಂತ ರಾಮ್ ಕೇಳ್ತಾರೆ. ಆ ವಿಷಯಕ್ಕೆ ಖುಷಿ ಆಗ್ತಾ ಇದೆ, ಆದ್ರೆ ನಾನೊಬ್ಳು ಗೃಹಿಣಿ, ಒಳಗಡೆನೂ ನೋಡ್ಬೇಕು ಹೊರಗಡೆನೂ ನೋಡ್ಬೇಕು. ನೀವು ಅಜಿತ್ಗೆ ಕೈ ಮಾಡಿದ್ದು ನನಗೆ ಇಷ್ಟ ಆಗ್ಲಿಲ್ಲ, ಅದು ಅಲ್ಲದೆ ಹೆಂಡತಿ ಮುಂದೆ ಕೈ ಮಾಡಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಇಬ್ರು ಎಲ್ಲಾನು ಸರಿ ಇದೆ ಅಂತ ತೋರ್ಸ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ಮುಂದೆ, ಮಧ್ಯೆ ಸರಿ ಇಲ್ಲ ಅಂತ ಸರಿಯಾಗಿ ನನಗೆ ಗೊತ್ತಾಗ್ತಾ ಇದೆ. ಅಜಿತು ಪಾಪ ತಂದೆ ಹೊಡೆದ್ರು ಅದನ್ನ ಮನ್ಸಲ್ಲಿ ಇಟ್ಕೊಳ್ದೆ ಆಗಿರೋ ತರ ನಮ್ಮ ಮುಂದೆ ತೋರ್ಸ್ಕೊಂತ ಇದ್ದಾನೆ. ಹೊಡೆದು ತಪ್ಪು ಮಾಡ್ಬಿಟ್ರಿ, ಬೆಳ್ದಿರೋ ಮಗನ್ ಮೇಲೆ ಕೈ ಮಾಡಬಾರ್ದಾಗಿತ್ತು. ಸಂಗೀತ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ನನ್ಗೂ ಇಷ್ಟ ಇರ್ಲಿಲ್ಲ, ನನಗೂ ಹೊಡೆದ್ಬಿಟ್ನಲ್ಲ ಅನ್ನೋ ಗಿಲ್ಟು ಕಾಡ್ತಾ ಇದೆ. ಬೇಜಾರ್ ಮಾಡ್ಕೋಬೇಡ, ನಾನು ಅಜಿತ್ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೇಳ್ದಾಗ ಈಗ್ಲೇನಾ ಸಂಗೀತ ಕೇಳ್ತಾರೆ. ಈಗ್ಲೇ ಕೇಳ್ತೀನಿ ಅಂತ ರಾಮ್ ಹೇಳ್ತಿರುವಾಗ ಅಪೇಕ್ಷಾ ಅಪ್ಪ ಹೋಗೋಣ ಅಂತ ಅಪೇಕ್ಷಾ ಹೇಳ್ದಾಗ, ನೀನ್ ಮುಚ್ಕೊಂಡ್ ರೂಮ್ಗೆ ಹೋದ್ರೆ ಸರಿ, ನೀನ್ ಅಪ್ಪನ ಜೊತೆ ಹೋದ್ರೆ ನನ್ನಷ್ಟು ಕೆಟ್ಟೋಳೆ ಯಾರು ಇರಲ್ಲ ಸಂಗೀತ ಹೇಳ್ತಾರೆ. ಏನಮ್ಮ ನೀನು ಒಳ್ಳೆ ಬೀದಿ ನಾಯಿ ತರ ನೋಡ್ತೀಯಲ್ಲ, ಛೇ ಅಂತ ಹೇಳಿ ಅಪೇಕ್ಷಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಮ್ ಅಜಿತ್ ಭೂಮಿ ಮತ್ತೆ ಭೂಮಿ ರೂಮ್ ಹತ್ರ ಬಂದ್ಕೊಂಡು ಅಜಿತ್ ಅಂತ ಕರೀತಾನೆ. ನೋಡಿದಾಗ ಅಜಿತ್ ಮೇಲೆ ಭೂಮಿ ಕೆಳಗೆ ಮಲಗಿರ್ತಾರೆ. ರಾಮ್ಗೆ ಶಾಕ್ ಆಗುತ್ತೆ. ಶಾಕ್ ಅಲ್ಲಿ ರಾಮ್ ಅಲ್ಲೇ ನಿಂತ್ಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.